ಎಸ್ ಗಂಗಾಧರಣ್ಣನವರಿಗೆ ನಮ್ಮ ಕಾಮಾಕ್ಷಿಪಾಳ್ಯ ಜನತೆ ಪರವಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತಾ, ಅವ್ರು ಮಾಡಿದಂಥ ಸಮಾಜ ಸೇವೆ ಎಲ್ಲರಿಗೂ ಕಾಣ್ತಾ ಇದೆ. ಹಾಗೆ ಹೀಗೆ ನೀವೇ ನೋಡ್ದಂಗೆ ಪುಸ್ತಕ ವಿತರಣೆ ಇವತ್ತಿನ ಕೊರೋನಾ ಆದಾಗಿಂದ ಅಣ್ಣ ಪ್ರತಿ ವರ್ಷವೂ ಬರ್ತಡೇ ಆಚರಣೆ ಮಾಡ್ತಾ ಇಲ್ಲ, ವಿದ್ಯಾರ್ಥಿಯ ಮಿತ್ರರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಅವರೇ ಸ್ವತಃ ಮನೆ ಮನೆಗೆ ಹೋಗಿ ಬಡ ವಿದ್ಯಾರ್ಥಿಗಳನ್ನ ಗುರುತಿಸಿ ಕಾಮಾಕ್ಷಿಪಾಳ್ಯ ವಾರ್ಡ್ಗೆ ಟೋಕನ್ ಕೊಟ್ಟು, ನೀವೇ ನೋಡ್ದಂಗೆ ಅವರಿಗೆ ತಿನ್ನೋಕ್ಕೋಸ್ಕರ ಮಸಾಲೆ ಪುರಿಯಿಂದ ಹಿಡಿದು ಎಲ್ಲ ಜ್ಯೂಸ್ ಐಟಮ್ ಎಲ್ಲ ಮಕ್ಕಳಿಗೆ ಇಷ್ಟ ಆಗೋ ಥರ ಎಲ್ಲ ಐಟಮ್ನು ಮಾಡಿಸಿ ಹಾಗೆ ಜನಸೇವೆ ಮಾಡಿಕೊಂಡು ಮಕ್ಕಳಿಗೆ ವಿದ್ಯಾರ್ಥಿ ಮಿತ್ರರಾಗಿ ಇವತ್ತಿನ ಸಮಾಜಮುಖಿ ಕೆಲಸದಲ್ಲಿ ತೊಡ್ಕೊಂಡಿದ್ದಾರೆ. ನಾವು ರಾಜಕಾರಣದಲ್ಲಿ ಬರೀ ಅದು ಮಾಡೋದು ದುಡ್ಡು ಮಾಡೋದು ಎಲ್ಲ ನೋಡ್ತಾ ಇದ್ದೀವಿ, ಆದರೆ ಸಮಾಜಮುಖಿ ಕೆಲಸ ಮಾಡ್ತಾ ಇರೋದನ್ನ ನಾವು ಇವತ್ತೇ ನೋಡ್ತಾ ಇರೋದು. ದಯವಿಟ್ಟು ನಾನು ನಿಮಗೆ ಮೀಡಿಯಾ ಮುಖಾಂತರ ಏನು ಹೇಳ್ತೀವಿ, ಇಂಥ ಸಮಾಜಮುಖಿ ಕೆಲಸ ಮಾಡೋರನ್ನ ಗುರುತಿಸ್ಬಿಟ್ಟು ನಾವು ಯಾವುದಾದ್ರೂ ಒಂದು ರಾಜಕೀಯ ಪಕ್ಷದಲ್ಲಿ ಅಧಿಕಾರ ಕೊಟ್ಟರೆ ಅವ್ರು ಸೇವೆ ಸಲ್ಲಿಸ್ತಾರೆ, ಜೊತೆಗೆ ಜನಗಳಿಗೂ ಸೇವೆ ಮಾಡ್ತಾ ಹಂಗೆ ಸಾರ್ವಜನಿಕರು ಕೂಡ ಹೆಲ್ತ್ ಕ್ಯಾಂಪು ಪ್ರತಿಯೊಂದು ಕೂಡ ಮಾಡಿದ್ದಾರೆ. ಆದ್ದರಿಂದ ನಾನು ಗಂಗಾಧರಣ್ಣನ ಪರವಾಗಿ ಏನು ಹೇಳ್ತೀನಿ ಅಂದರೆ, ಜನಗಳಿಗೆ ಅವ್ರ ಹತ್ರ ಬಂದರೆ ಸೇವೆ ಮಾಡೇ ಮಾಡ್ತಾರೆ. ಯಾವುದೇ ಕಾರ್ಪೊರೇಟರ್ ಆಗಲಿ ಇನ್ನೊಂದಾಗಲಿ ಯಾವುದೇ ಅಧಿಕಾರ ಇಲ್ಲ ಯಪ್ಪನ ಹತ್ರ. ಏನಾದರೂ ಅಧಿಕಾರ ಕೊಟ್ಟಿದ್ದೇ ಆದರೆ ಜನಗಳಿಗೆ ಸೇವೆ ಸಲ್ಲಿಸ್ತಾರೆ. ಮುಂದಿನ BBMP ಚುನಾವಣೆಗೆ ನಮ್ಮೆಲ್ಲ ಪ್ರೀತಿಯಿಂದ ಎಲೆಕ್ಷನ್ ನಿಲ್ಲಿಸಬೇಕು ಅಂತ ನಾವುಗಳು ಮಾತಾಡ್ಕೊಂಡಿದ್ದೀವಿ. ದಯವಿಟ್ಟು ನೀವು ಮೀಡಿಯಾದವ್ರ ಸಪೋರ್ಟ್ನ ಮಾಡಬೇಕು. ಅವ್ರಿಗೆ ಅವಕಾಶ ಕೊಟ್ಟರೆ ಏರಿಯಾದ ಜನತೆಗೆ ಸೇವೆ ಸಲ್ಲಿಸ್ಕೊಂಡು ನಿಷ್ಠಾವಂತ ಕೆಲಸನಾಗಿ ಮಾಡಿ ಎಲ್ಲರನ್ನೂ ಅವರು ಕಷ್ಟ ಕಾಲದಲ್ಲಿ ಕೈ ಹಿಡಿತಾರೆ ಅಂತ ಈ ಮೂಲಕ ಹೇಳ್ತಾ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಗಂಗಾಧರಣ್ಣ, ಜೈ ರಘುವೀರ್ ಸರ್.
ಏನಿಲ್ಲ, ಈ ಬಡ ಮಕ್ಕಳಿಗೆ ಉಚಿತವಾಗಿ ಬುಕ್ ಕೊಡೋದೇ ನಮ್ದೊಂದು ದೊಡ್ಡ ಕಾರ್ಯಕ್ರಮ, ಇನ್ನೇನು ಮಾಡೋಕ್ಕಾಗಲ್ಲ. ಇಷ್ಟಿದ್ದ
ಎಷ್ಟು ಜನಕ್ಕೆ ಬುಕ್ ವಿತರಣೆ ಆಗ್ತದೆ ಸರ್?
1000 ಜನಕ್ಕೆ 5000 ಬುಕ್ ಕೊಡ್ತಿದ್ದು, 1000 ಜನಕ್ಕೆ ವಿತರಣೆ ಮಾಡಿದ್ದೀವಿ.
ಬುಕ್ ಮಾತ್ರ ಅಲ್ದಲೆ ಊಟ ಆಗಿರ್ಬೋದು, ಸ್ನ್ಯಾಕ್ಸ್.
ಊಟ ಮಾಮೂಲಿ ಚಾಟ್ಸ್ ಐಟಮ್ ಮಕ್ಳಿಗೆ ಏನು ಇಷ್ಟ ಅದು ಚಾಟ್ಸ್ ಐಟಮ್ ಮಾಡ್ಸಿದ್ವಿ.
ಸರ್, ಸ್ನೇಹಿತರೆಲ್ಲ ಹೇಳ್ತಿರೋದು ಮುಂದಿನ ದಿನಗಳು ಅಧಿಕಾರ ಸಿಗಬೇಕು ಗಂಗಾಧರಣ್ಣಂಗೆ ಅಂತ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅದು ಮುಂದಕ್ಕೆ ನೋಡೋಣ, ನಾವೇನು ಅಧಿಕಾರಕ್ಕೆ ಅಂತ ಮಾಡಿಲ್ಲ, ಸುಮ್ಮನೆ ನಾವು ಬಡ ಮಕ್ಕಳಿಗೆ ನಾವು ಈ ತರ ಈಸ್ಕೊತಾ ಇದ್ದೋ ಅದೇ ತರ ನಾವು ಮಾಡ್ತಾ ಇದೀವಿ ಅಷ್ಟೇ.
ಸಮಾಜ
ಈಗ ನಾವು ಇದೇ ತರ ಬುಕ್ಸ್ ಎಲ್ಲ ಈಸ್ಕೊಂಡು ಈಸ್ಕೊಂಡು ಓದಿರೋದು, ಅದಕ್ಕೆ ಅದೇ ತರ ನಾವು ಮಾಡ್ತಾ ಇದೀವಿ. ಇನ್ನೇನು ಎಲೆಕ್ಷನ್
ಜೊತೆಲಿ ಅಭಿಮಾನಿಗಳು, ಸ್ನೇಹಿತರು ಕೂಡ ಹುಟ್ಟುಹಬ್ಬ ಶುಭಾಶಯ ಕೋರಕ್ ಬಂದಿದ್ದಾರೆ, ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲ ಒಳ್ಳೇದ್ ಮಾಡ್ಲಿ, ಚೆನ್ನಾಗಿ ಇನ್ನೂ ನಂಗೆ ಶಕ್ತಿ ಕೊಡ್ಲಿ ಅಷ್ಟೇ ಈ ತರ ಹೆಲ್ಪ್ ಮಾಡಕ್ಕೆ.